ಹಾಯ್ ನನ್ನ YouTube family, welcome back to my Chikki Chinnu vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡು ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸಂಡೇ ಬ್ಲಾಗು, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅದಕ್ಕೆ ಸಾರಿ ಕೇಳ್ತಾ ಈ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಲ್ರೆಡಿ ಕ್ಲೀನಿಂಗ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಇನ್ನು ಸಾಲು ಸಾಲಾಗಿ ಹಬ್ಬ, ಇನ್ನು ವರಮಹಾಲಕ್ಷ್ಮಿ ಆಗ್ತಿದ್ದಂಗೆ ಗೌರಿ ಗಣೇಶ ಹಬ್ಬ ಬರುತ್ತೆ. ಹೆಣ್ಮಕ್ಳಿಗಂತೂ ಇನ್ನು ಮುಂದೆ ಸಾಲು ಸಾಲಾಗಿ ಹಬ್ಬನೂ ಕೂಡ ಮನೆ ಕ್ಲೀನಿಂಗ್ ಮಾಡಿ ಮಾಡಿ ಸುಸ್ತಾಗೋದು ಕೂಡ. ಹೆಣ್ಮಕ್ಳಿಗೆ ಭಾರಿ ರಿಸ್ಕ್ ಇರುವಂಥ ತಿಂಗಳು ಇದು ಮಾತ್ರ. ಇನ್ನು ಇವತ್ತು ಭಾನುವಾರ. ಇನ್ನು ನಿನ್ನೆ ನೈಟು ಮಳೆ ತುಂಬ ಜೋರಾಗಿ ಬಂತು. ನಿನ್ನೆ ನೈಟು ಮತ್ತು ಸಂಜೆ ಮಳೆ ಇಷ್ಟಿನ ಗಂಟೆ ನಮ್ಮ ಊರಿಗೆ ಹುಯ್ದೇ ಇರಲಿಲ್ಲ, ಮಾತ್ರ ಬಿಡ್ದಂಗೆ ಮಳೆ ಹುಯ್ತು. ಇನ್ನು ಆ ಮಳೆ ಹುಯ್ದಿದ್ದಕ್ಕೆ ಕರೆಂಟು ಕೂಡ ತೆಗ್ದ್ಬಿಟ್ಟಿದ್ರು. ಇನ್ನು ತೆಗೆದ್ಬಿಟ್ಟಿದ್ರು, ಒಳಗಡೆ ಕೆಲಸ ಮಾಡೋಣ ಅಂದರೆ ಕತ್ತಲೆ, ಏನು ಕಾಣಿಸ್ತಿರ್ಲಿಲ್ಲ. ಇನ್ನು ಒಳಗಡೆ ಏನು ಕೆಲಸ ಮಾಡೋದು ಅಂದ್ಬಿಟ್ಟು ಸ್ವಲ್ಪ ಸುಮ್ಮನೆ ಕೂತಿದ್ವಿ. ಇನ್ನು 9 ಗಂಟೆ ಆಯಿತು, ಕರೆಂಟ್ ಕೊಟ್ಟರು. ಕರೆಂಟ್ ಕೊಡ್ತಿದ್ದಂಗೆ ನೀರನ್ನು ಕೂಡ ಬಿಟ್ಟರು. ಇನ್ನು ಮನೆ ಧೂಳೆಲ್ಲ ನೋಡ್ಕೊಳ್ಳೋಣ, ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ನೀರು ಇಟ್ಕೊಳ್ಳೋಕೆ ಅಂತ ಹೊರಗಡೆ ಬಂದೆ. ಇನ್ನು ನಮ್ಮ ಅತ್ತೆ ಮನೆ ಒಳಗೆ ಕುಡಿಯೋಕ್ಕೆಲ್ಲ ನೀರು ತುಂಬ್ತಾ ಇದ್ರು. ಇನ್ನು ನಾನು ಬಟ್ಟೆ ಎಲ್ಲನೂ ನೆನೆ ಹಾಕ್ದೆ. ಬಟ್ಟೆ ಎಲ್ಲನೂ ನೆನೆ ಹಾಕಿ ಇದ್ರೆ ನಾನು ತಿಂಡಿ ಮಾಡಿ ಹೊರಗೆ ಹೋಗೋದ್ರೊಳಗೆ ಬಟ್ಟೆ ನೆನೆಯುತ್ತೆ, ಆಮೇಲೆ ನೀಟಾಗಿ ಕೊಳೆ ಬಿಟ್ಕೊಳ್ಳುತ್ತೆ ಅಂತ ನೆನೆ ಹಾಕ್ಬಿಟ್ಟು ಬಂದೆ. ನೀವು ನೋಡ್ತಿರ್ಬೋದು, ಈ ಅಟ್ಟದ ಧೂಳು ಹೊಡಿಬೇಕು. ಇದು ಅಡುಗೆ ಮನೆ ಒಳಗಿರುವಂಥ ಅಟ್ಟ ಎಷ್ಟು ಅರಗಿದೆ ಅಂದರೆ, ನಾವು ಏನಾದರೂ ಒಂದೊಂದು ತಗೊಳಕ್ ಹೋದ್ರೆ ಅವು ಕೈ ಸಿಗ್ದೇನೆ ಎಲ್ಲಾದ್ರೂ ಕಿತ್ತು ಹರಡ್ಬಿಟ್ಟು ಬರೋದು, ಆಮೇಲೆ ಮತ್ತೆ ಅದನ್ನ ಹಂಗೆ ಬಿಡೋದು. ಅದನ್ನ ಈಗೆಲ್ಲ ಅವರು ಎತ್ತಿಟ್ಟು ಕ್ಲೀನ್ ಮಾಡ್ತಾರೆ. ಇನ್ನು ನನ್ನ ಮಗಳು ಚಪಾತಿ ಮಾಡ್ತಾ ಇದ್ದೀನಿ, ಅಳ್ತಾ ಇದ್ಲು ಅಂತ ಒಳಗಡೆ ಕರ್ಕೊಂಡು ಬಂದೆ. ನಮ್ಮ ಅತ್ತೆಯವ್ರು ಎತ್ಕೊಂಡು ಆಟ ಆಡಿಸ್ತಿದ್ರು. ಅವ್ಳ ಕೈಗೆ ಚಪಾತಿ ಕೊಟ್ಟರೆ ಎಸ್ದ್ಬಿಟ್ಟು ಹೋಗಿ ಬಿಂದಿಗೆ ಒಳಗೆ ಕೈ ಇಟ್ಕೊಂಡು ಕೂತಿದ್ದಾಳೆ. ಇನ್ನು ತಿಂಡಿ ಎಲ್ಲ ತಿಂದಾಯಿತು. ತಿಂಡಿ ಎಲ್ಲ ತಿಂದಾದ್ಮೇಲೆ ನಾನು ಬಾಸ್ಕೆಟ್ ಎಲ್ಲನೂ ಇದು ತೊಗೊಂಡಿದ್ನಲ್ಲ, ಆ ಬಾಸ್ಕೆಟ್ ಒಳಗೆ ಬಾಕ್ಸ್ಗಳನ್ನೆಲ್ಲ ತುಂಬಿಟ್ಕೊಳ್ತಿದ್ದೀನಿ. ಇನ್ನು ಬಾಸ್ಕೆಟ್ ಒಳಗೆ ಬಾಕ್ಸ್ ತುಂಬಿಟ್ಕೊಂಡ್ರೆ ಇನ್ನು ಅದು ಅದರೊಳಗೆ ಇರುತ್ತೆ. ಮತ್ತು ಇವನ್ನೇನು ವಾಶ್ ಮಾಡ್ಕೊಳಕ್ಕೆ ಹೋಗೋದಿಲ್ಲ ನಾನು. ಯಾಕೆ ಅಂದರೆ ಇವು ಖಾಲಿ ಆದಾಗ ನಾನು ಅವಕ್ಕೆ ತೊಳ್ಕೊಂಡು ತುಂಬ್ಕೊಂಡಿರ್ತೀನಿ. ಈಗ ಒಂದು ಕಾಫಿ ಪುಡಿ ಖಾಲಿ ಆಯಿತು ಅಂದ್ಕೊಳ್ಳಿ, ಇಲ್ಲ ಕಾಳುಗಳು ಖಾಲಿ ಆಯಿತು ಅಂದ್ಕೊಳ್ಳಿ, ಬಾಕ್ಸಿಗೆ ತುಂಬಿಟ್ಕೊಂಡಿದ್ದವು ಅವನ್ನೆಲ್ಲ ಖಾಲಿ ಆದಾಗ ಮತ್ತೆ ತಂದು ಅದ್ರೊಳಗೆ ತುಂಬ್ಕೊಳ್ಳುವಾಗ ಎಲ್ಲನೂ ತೊಳೆದು ವಾಶ್ ಮಾಡಿಕೊಂಡೆ ತುಂಬ್ಕೊಳ್ತಾ ಇರ್ತೀನಿ. ಹಾಗಾಗಿ ಇವನ್ನ ಪದೇ ಪದೇ ತೊಳೆಯೋಕೊಂಡು ತುಂಬ್ಕೊಳ್ಳೋದ್ರಿಂದ ನಾನು ಈಗ ಇವ್ನ ಯಾವನು ಬಾಕ್ಸಲ್ಲಿ ಇರೋದನ್ನೆಲ್ಲ ಬೇರೆ ಕವರ್ಗೆ ಹಾಕಿ ಸುರಿದು ಮತ್ತೆ ಬಾಕ್ಸೆಲ್ಲ ತೊಳ್ಕೊಳ್ಳೋದು ಇವನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇನ್ನು ಅವೆಲ್ಲನೂ ಒಂದೇ ದಿವಸ ಮಾಡ್ಕೊಳಕ್ಕೆ ಹೋದ್ರೆ ನನಗೆ ಕಷ್ಟ ಆಗುತ್ತೆ. ಎರಡು ಮಕ್ಕಳು ನೋಡಿಕೊಂಡು, ಅದು ಎರಡು ಮಕ್ಕಳು ಅನ್ನೋದಕ್ಕಿಂತ ಸಣ್ಣ ಮಗು ನೋಡಿಕೊಂಡು ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಹಂಗಾಗಿ ಖಾಲಿ ಆಗುವಾಗ, ಖಾಲಿ ಆದಾಗ ಮತ್ತೆ ತೊಳ್ಕೊಂಡು ತುಂಬ್ಕೊಳ್ಳೋದ್ರಿಂದ ಈ ಬಾಕ್ಸ್ಗಳನ್ನ ವಾಶ್ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಇನ್ನು ಇಲ್ಲಿರೋ ಪಾತ್ರೆಗಳನ್ನೆಲ್ಲನೂ ನಾವು ಬಳಸ್ತಲೇ ಇರ್ತೀವಿ. ಇಲ್ಲಿರೋ ಪಾತ್ರೆಗಳನ್ನ ಯಾವನ್ನೂ ಬಳಸ್ದಂಗೆ ಇರೋದಿಲ್ಲ, ಅವಾಗವಾಗ ವಾಶ್ ಮಾಡ್ತಲೇ ಇರ್ತೀವಿ. ಬಳಸ್ಕೊಂಡು ವಾಶ್ ಮಾಡ್ಕೊಳ್ಳೋದ್ರಿಂದ ಇಲ್ಲಿರೋ ಪಾತ್ರೆಗಳನ್ನೆಲ್ಲಾನು ಏನು ತೊಳ್ಕೊಬೇಕು ಅಂತ ಏನಿಲ್ಲ.
ಎಲ್ಲ ನೆನ್ನೆ ತೊಳೆದು ದಬಾಕಿರೋ ಪಾತ್ರೆಗಳು ಇನ್ನು ಆಟದ ಮೇಲಿಂದ ಧೂಳು ಹೊಡೆದ್ರೆ ಇವೆಲ್ಲ ಧೂಳಾಗ್ತವೆ ಅನ್ನೋ ಕಾರಣಕ್ಕೆ ನಡ್ಮನೆಗೆ ಇಟ್ಕೊಳ್ತಾ ಇದ್ದೀನಿ. ಇನ್ನು ಎಲ್ಲಾನು ಮಧ್ಯದ ಮನೆಗೆ ಇಟ್ಕೊಂಡಾಯ್ತು. ಇನ್ನು ಬಾಕ್ಸ್ಗಳು ಏನೇನು ದೊಡ್ಡ ದೊಡ್ಡ ಬಾಕ್ಸ್ಗಳಿದಾವೆ ಅವನ್ನು ಕೂಡ ನಾನು ತೊಳ್ಕೊಳ್ತಾ ಇರ್ತೀನಿ ಅವಾಗವಾಗ. ಇನ್ನು ಅಕ್ಕಿ ಹಸಿಟ್ಟು, ರಾಗಿ ಹಸಿಟ್ಟು, ಅಕ್ಕಿ, ಆಮೇಲೆ ಜೋಳದ ಹಿಟ್ಟು, ಆಮೇಲೆ ಗೋಧಿ ಹಿಟ್ಟು, ಇವನ್ನೆಲ್ಲನೂ ನಾನು ಖಾಲಿ ಆದಾಗ ಆದಾಗ ಬಾಕ್ಸ್ನ ತೊಳೆದ್ಕೊಂಡು ಅದಕ್ಕೆ ಮತ್ತೆ ಒಂದ್ರಡ್ಕೊಂಡು ತುಂಬ್ಕೊಳ್ತೀನಿ. ಈಗ ನೆನ್ನೆ ಕೂಡ ಎರಡು ಬಾಕ್ಸ್ನ ತೊಳ್ಕೊಂಡು ಒಂದ್ರಡ್ಕೊಂಡು ತುಂಬ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಇವೆಲ್ಲನೂ ಏನು ತೊಳೆದು ತುಂಬುವಂಥ ನೆಸೆಸಿಟಿ ನನಗಿಲ್ಲ. ಇವನ್ನ ಹಾಗಾಗಿ ತೆಗ್ದಿಟ್ಕೊಳ್ಬಿಡ್ತೀನಿ. ಇನ್ನು ಈಚೆ ಕಡೆ ಹಾಗಾಗಿ ತೆಗ್ದಿಟ್ಕೊಂಡ್ರೆ ಒಂದು ಒದ್ದೆ ಬಟ್ಟೆ ಮಾಡಿಕೊಂಡು ಬಾಕ್ಸ್ಗಳನ್ನೆಲ್ಲ ಸೀಟ್ ಇಟ್ಕೊಂಡ್ರು ನಡೆಯುತ್ತೆ. ಇನ್ನು ಅವೆಲ್ಲನೂ ತೊಳ್ಕೊಂಡು ಕೂರೋ ನೆಸೆಸಿಟಿ ನನಗಿಲ್ಲ, ಅದೊಂದು ಕಮ್ಮಿ ನೋಡಿ. ನಿನ್ನ ಮತ್ತೆ ಮೇಲಿಂದ ಧೂಳು ಹೊಡೆದು ಕಸ ಹೊಡೆದು ಕೊಡ್ತಾರೆ. ಆಗ ಇದು ಶೆಲ್ಫ್ ಎಲ್ಲ ಗಲೀಜಾಗಿರುತ್ತಲ್ಲ, ಧೂಳಾಗಿರುತ್ತಲ್ಲ, ಅದು ಅಷ್ಟೇ ಒರೆಸ್ಕೊಳ್ಳೋದಿರೋದು ನನಗೆ. ಇನ್ನು ಇವೆಲ್ಲನೂ ಈಚೆಗೆ ಇಟ್ಕೊಟ್ಟು ಹೋಗೋಣ ಬಟ್ಟೆ ಒಗೆಯೋಕೆ ಅಂದ್ಬಿಟ್ಟು ಎಲ್ಲನೂ ಈಚೆಗೆ ಇಟ್ಕೊಡ್ತಾ ಇದ್ದೀನಿ. ನಾನು ಇವೆಲ್ಲನೂ ಈಚೆಗೆ ಇಟ್ಕೊಟ್ಟು ಹೋದ್ರೆ ಅವ್ರು ಆರಾಮಾಗಿ ಮೇಲಿಂದ ಧೂಳು ಹೊಡ್ಕೊ ಬರ್ತಾರೆ. ಆಮೇಲೆ ಮೇಲಿಂದ ಬೀಳೋ ಧೂಳು ಯಾವ ಇದಕ್ಕೆ ಆಗೋದಿಲ್ಲ.
ಇನ್ನು ಎಲ್ಲ ಬಾಕ್ಸೆಲ್ಲನೂ ತೆಗ್ದಿಟ್ಕೊಂಡಾಯಿತು.
ಇನ್ನು ಮೇಲಿಂದ ಧೂಳು ಬಿದ್ದರೆ ತೊಳೆಯೋದಂತೂ ತಪ್ಪೋದಿಲ್ಲ.
ಇನ್ನು.
ಅದಕ್ಕೆ ಇವೆಲ್ಲನೂ ಈಚೆಗೆ ಇಡ್ತಾ ಇದ್ದೀನಿ. ಈಗ ಎಲ್ಲದನ್ನು ಈಚೆಗೆ ಇಟ್ಟಾಯಿತು. ಕವರ್ ಮಾತ್ರ ತೊಳ್ಕೊಳ್ತೀನಿ, ಬಾಕ್ಸ್ ಕೆಳಗಡೆ ಹಾಕಿದ ಕವರ್ ಮಾತ್ರ ತೊಳ್ಕೊಳ್ತೀನಿ. ಇನ್ನು ಮೇಲ್ಗಡೆ ಮೊಳಗೆ ನೇತಾಕಿದ ಪಾತ್ರೆಗಳನ್ನು ಕೂಡ ಬಳಸ್ತಾ ಇರ್ತೀನಿ. ಅವೇನು ಗಲೀಜಾಗಿಲ್ಲ, ಎಲ್ಲದನ್ನು ಬಳಸ್ತಾ ಇರ್ತೀನಿ. ಹಂಗಾಗಿ ಅವನು ಕೂಡ ಈಚೆ ಕಡೆಗೆ ತೆಗ್ದಿಡೋಣ ಅಂತ ತಗೊಳ್ತಾ ಇದ್ದೀನಿ. ಅವನು ಕೂಡ ಒಂದೊಂದೇ ತೆಗ್ದಿಟ್ಕೊಂಡು ಇದು ಮಾಡಿಕೊಂಡ್ರೆ ಇಲ್ಲಿ ಧೂಳು ಹೊಡಿಯೋಕೆ ಈಸಿ ಆಗುತ್ತಲ್ವ. ಹಂಗಾಗಿ ಪ್ರತಿಯೊಂದು ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ ಧೂಳು ಹೊಡಿಯೋಕೆ ತಗೊಳ್ಳೋಣ ಅಂತ. ಇನ್ನು ಇವೆಲ್ಲನೂ ತೆಗ್ದಿಟ್ಕೊಂಡು ಈಚೆ ಕಡೆ ನಡ್ಮನೇಲಿ ಇಟ್ಕೊಂಡು ಆರಾಮಾಗಿ ಬಟ್ಟೆ ಒಗೆಯೋಕೆ ಕೂತ್ಕೋಬೋದು ಅಲ್ವಾ. ಹಾಗಾಗಿ ಎಲ್ಲನೂ ತೆಗ್ದಿಟ್ಕೊಂಡೆ. ಈಗ ನೀವು ನೋಡ್ತಾ ಇರ್ಬೋದು, ಎಲ್ಲ ಈಚೆ ಎಲ್ಲನೂ ತೆಗ್ದಿಟ್ಕೊಂಡ್ಮೇಲೆ ಈಚೆ ಕಡೆಗೆ ಖಾಲಿ ಖಾಲಿ ಹೊಡಿತಾ ಇದೆ. ಇನ್ನು ಕುಡಿಯೋ ನೀರನ್ನು ಕೂಡ ತೆಗ್ದಿಟ್ಕೊಳ್ತಾ ಇದ್ದೀನಿ. ಇನ್ನು ಕುಡಿಯೋಕೆ ಇಟ್ಕೊಂಡಿದ್ ಮೂರೇ ಬಿಂದಿಗೆ ನೀರು ಕೂಡ ಆಫ್ ಆಗಿದೆ. ಇನ್ನು ಇವೆಲ್ಲ ಧೂಳಾದ್ರೆ, ಇವೆಲ್ಲ ಗೊಜ್ಜೆ ಆದ್ರೆ ಕುಡಿಯೋಕೆ ನೀರಿಲ್ಲ, ಆಮೇಲೆ ನೀರಿಗೂ ಪರದಾಡ್ಬೇಕಾಗುತ್ತೆ ಅಂದ್ಬಿಟ್ಟು ಅವನ್ನು ಕೂಡ ಶೆಲ್ಫ್ ಕೆಳಗಿರೋ ನೀರನ್ನು ಕೂಡ ತೆಗ್ದಿಟ್ಕೊಳ್ತಾ ಇದ್ದೀನಿ. ಇನ್ನು ಮನೆಯೆಲ್ಲ ಖಾಲಿ ಖಾಲಿ ಹೊಡಿತಾ ಇದೆ ಅಡುಗೆ ಮನೆ. ಇನ್ನು ಈಚೆ ಕಡೆ ನಡು ಮನೇಲಿ ಇಟ್ಕೊಂಡಿದ್ದೀನಿ ನೋಡ್ಬೋದು. ಇನ್ನು ಗ್ಯಾಸ್ನ ಬಿಚ್ಚಿಲ್ಲ, ಸ್ಟವ್ನ ಒಲೆನ ಅದನ್ನ ಬಿಚ್ಚಿ ಈಚೆ ಕಡೆ ತೊಳ್ಕೊಳ್ತೀನಿ. ಸೋಪೆಲ್ಲ ಹಾಕೊಂಡು ತೊಳ್ಕೊಳ್ತೀನಿ. ನೋಡ್ತಾ ಇರ್ಬೋದು ಈಚೆ ಕಡೆ ನಡು ಮನೇಲಿ ಪಾತ್ರೆ ಹೆಂಗಿಟ್ಟಿದ್ದೀನಿ ನಾನು ಅಂತ. ಎಲ್ಲದನ್ನು ಒಂದ್ ಕಡೆ ಸೈಡಿಗೆ ಕಸ ಹೊಡೆದ್ಬಿಟ್ಟು ಇಟ್ಟಿದ್ದೀನಿ ತುಂಬಿ. ಎಲ್ಲ ಬಟ್ಟೆ ಗಿಟ್ಟೆ ಒಗ್ದು ತೊಳೆಯೋ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಒಳಕ್ಕೆ ಇಟ್ಕೋಬೇಕು. ಇನ್ನು ತರಕಾರಿ ಬುಟ್ಟಿ ತರಕಾರಿ ಬುಟ್ಟಿ, ಆಮೇಲೆ ಇಡ್ಲಿ ಪಾತ್ರೆ, ತಟ್ಟೆ ಸ್ಟ್ಯಾಂಡು, ಇನ್ನು ಮುದ್ದೆ ಮಾಡೋ ಕೋಲು, ಇವು ತುರಿಯೋ ಮಣೆ, ಕಾಯಿ ತುರಿಯೋ ಮಣೆ, ಇವನ್ನೆಲ್ಲಾನು ಈಚೆಗೆ ಇಟ್ಕೊಂಡಿದ್ದೀನಿ. ಇವೆಲ್ಲಾನು ಆವಾಗ ಆವಾಗ ಮಂತ್ ಒಂದ್ಸರಿ ತೊಳ್ಕೊಳ್ತಾ ಇರ್ತೀನಿ. ಡೈಲಿ ತೊಳ್ಕೊಳ್ಳೋದಕ್ಕೆ ಅವೇನು ಗಲೀಜಾಗೋದಿಲ್ಲ ಅಲ್ವಾ, ಯಾವಾಗಲೂ ಒಂದೊಂದ್ಸರಿ ಬಳಸೋದು. ನೀಟಾಗಿ ತೊಳ್ಕೊಳ್ಳೋಣ ಅಂತ ಎಲ್ಲದು ನೀಟಾಗಿ ಇಟ್ಕೊಂಡಿದ್ದೀನಿ. ಇನ್ನು ಪಾಪುನ ನಮ್ಮ ಮನೆಯವ್ರ ಕೈ ಕೊಟ್ಟಿದ್ದೀನಿ. ಇನ್ನು ನಾವು ಭಾನುವಾರ ಧೂಳು ಹೊಡಿಯುತ್ತಿರೋದ್ರಿಂದ ನಮಗೇನು ಲಾಭ ಅಂದರೆ, ನಾನು ನಮ್ಮ ಅತ್ತೆ ಇಬ್ಬರು ಸೇರ್ಕೊಂಡು ಮನೆ ಕೆಲಸ ಮಾಡ್ಕೊಳ್ತಾ ಇದ್ದೀವಿ. ಮಗುನ ನಮ್ಮ ಯಜಮಾನ್ರ ಕೈಗೆ ಕೊಟ್ಟಿದ್ದೀನಿ. ಇನ್ನು ಅವ್ರ ಮಗುನ ಎತ್ಕೊಂಡು ನೋಡ್ಕೊಳ್ತಾ ಇದ್ದಾರೆ. ಅವ್ರ ಮಗು ಎತ್ಕೊಂಡು ನೋಡ್ಕೊಳ್ಳೋದ್ರಿಂದ, ಒಬ್ಬರು ಮಗುನ ಎತ್ಕೊಳ್ಳೋದ್ರಿಂದ ನಾನು ನಮ್ಮ ಅತ್ತೆ ಆರಾಮಾಗಿ ಒಂದು ಸ್ವಲ್ಪ ಮನೆ ಕೆಲಸ ಮಾಡ್ಕೊಳಕ್ಕಾಯ್ತು ಅಂತಲೇ ಹೇಳ್ತಿದ್ದೀನಿ. ಮಾತ್ರ ಅವರು ಮಗುನ ಎತ್ಕೊಂಡ್ರು ಅವ್ರ ಹತ್ರನೂ ಇರೋದಿಲ್ಲ ಅವಳು. ಅವಳಿಗೆ ನಾನು ಕಣ್ಣೆದ್ರಿಗೆ ಇದ್ಬಿಟ್ರೆ ಸಾಕು ಕೈ ಅಂತ ಬಡ್ಕೋತಾಳೆ. ಅಂಥದ್ರಲ್ಲೂ ಅವ್ರ ಕೈಗೆ ಮಗು ಕೊಟ್ಬಿಟ್ಟು ಇಲ್ಲಿ ಬಂದು ಪಾತ್ರೆ ತೊಳ್ಕೊಳ್ತಾ ಇದ್ದೀನಿ. ಇನ್ನು ಹಬ್ಬದ ಕ್ಲೀನಿಂಗಲ್ಲಿ ಒಬ್ಬರೇ ಮಾಡೋಕ್ಕಾಗೋದಿಲ್ಲ, ಇಬ್ಬರಾಳು ಹೆಂಗಸ್ರಿದ್ರೆ ಮಾತ್ರನೇ ಹಬ್ಬದ ಕ್ಲೀನಿಂಗ್ ಒಂದು ಸ್ವಲ್ಪ ಈಸಿ ಅನಿಸೋದು. ಹಂಗಾಗಿ ಅವ್ರ ಕೈಗೆ ಮಗು ಕೊಟ್ಟಿದ್ದೀನಿ. ನಾವು ಸಂಡೇ ಇರೋದ್ರಿಂದ ಮನೆಗೆ ಬಂದಿರೋದ್ರಿಂದ ನಮ್ಗೆ ಅದೊಂಥರ ಬೆನಿಫಿಟ್ಸ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಪಾತ್ರೆ ಎಲ್ಲ ತೊಳ್ಕೊಂಡು ಸ್ಟ್ಯಾಂಡ್ ಎಲ್ಲ ತೊಳ್ಕೊಳ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಇನ್ನು ಇವೆಲ್ಲನೂ ತೊಳ್ಕೊಂಡು ಜಗತಿ ಇದೆಯಲ್ಲ, ನಮ್ಮನೆ ಜಗತಿ ಮೇಲೆ ನೀಟಾಗಿ ಒರೆಸ್ಕೊಂಡು ಜಗತಿನ ಅದ್ರ ಮೇಲೆ ಇದನ್ನ ಒಣಗಾಕ್ಬಿಟ್ರೆ ಪಾತ್ರೆ ತೊಳೆದಾಯ್ತು ಅಂತ ಅರ್ಥ ಅಲ್ಲಿಗೆ. ಇನ್ನು ನಮ್ಮ ಅತ್ತೆ ಈ ಮಳೆ ಬಂದು ಹೋಗೋದು ಮಾಡ್ತಾಯಿತ್ತು. ಒಂದು ಗಂಟೆ ಮಳೆ ಬಂದ್ರೆ ಒಂದು ಗಂಟೆ ಬಿಸಿಲು ಬರೋದು. ಎಳ್ಳು ಸೊಪ್ಪು ಬೇರೆ ಒದ್ರು ಬಿಟ್ಟಿದ್ರು, ಎಳ್ಳು ಹಾಕಿದ್ವಿ. ಅದನ್ನ ಮುಚ್ಚಿ ಬರ್ತೀನಿ ಅಂತ ಹೋದ್ರು. ಇನ್ನು ನಾನು ಮುಚ್ಚಿ ಬರೋದ್ರೊಳಗೆ ಪಾತ್ರೆನ ತೊಳೆದು ಜಗತಿ ಮೇಲೆ ದಬಾಕೊಂಡೆ. ದಬಾಕೊಂಡು ಬಟ್ಟೆ ಒಗೆಯೋಕೆ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಬಟ್ಟೆ ನೆನೆ ಹಾಕಿದ್ದೆ ನೋಡಿ ಬೆಳಿಗ್ಗೆ ಎದ್ದೆ, ಅವೆಲ್ಲ ನೀಟಾಗಿ ಕೊಳೆ ಬಿಟ್ಕೊಳ್ಳಿ ಅಂತ ಅವು ಬಟ್ಟೆ ನೆನೆ ಹಾಕ್ಬಿಟ್ಟಿದ್ದೆ. ಇಷ್ಟೊಂದು ಬಟ್ಟೆ ನಾನು ಹೇಳ್ಬೇಕು ಅಂದ್ರು ಹಾಕೊಳ್ಳೋದೇ ಇಲ್ಲ ಒಗೆಯೋಕೆ. 3 ದಿವಸ ಆಗ್ಬಿಟ್ಟಿತ್ತು ಬಟ್ಟೆ ಒಗೆದು. ಏನು ಮಾಡೋದು, ಎಲ್ಲೆಲ್ಲೋ ತಿರ್ಗಾಡೋದು ಓಡಾಡೋದು ಮಾಡಿಕೊಂಡು ಬಟ್ಟೆ ಒಗೆಯೋಕೆ ಆಗಿರಲಿಲ್ಲ. ಇನ್ನು ಧೂಳು ಹೊಡಿತಿದ್ದೀವಿ, ಇನ್ನು ಒಗೆಯೋ ಬಟ್ಟೆ ಮನೇಲಿ ಏನು ಇಟ್ಕೊಳ್ಳೋದು ಅಂದ್ಬಿಟ್ಟು ಎಲ್ಲದನ್ನು ನೆನೆ ಹಾಕ್ತಾ ಇದ್ದೀನಿ. ಆದಷ್ಟು ಒಗಿತೀನಿ, ಎಲ್ಲದನ್ನು ಒಗೆಯೋಕೆ ಹೋಗೋದಿಲ್ಲ. ಈಗ ಒಂದು ಬಕೆಟ್ ಬಟ್ಟೆ ನೆನೆ ಹಾಕಿದ್ದೀನಿ, ಅಷ್ಟು ಒಕ್ಕೊಳ್ತೀನಿ. ಆಮೇಲೆ ಇನ್ನು ಸೈಡಿಗೆ ಎತ್ತಿಟ್ಟಿರೋ ಬಟ್ಟೆ ಆದರೂ ಒಗಿತೀನಿ, ಇಲ್ಲ ಅಂದರೆ ಸಂಜೆ ಹಂಗೆ ನೆನೆ ಹಾಕ್ಬಿಟ್ರೆ ಬೆಳಗ್ಗೆ ನೈಟೆಲ್ಲ ನೆಂದು ಬಿಡುತ್ತೆ, ಚೆನ್ನಾಗಿ ಕೊಳೆ ಬಿಡುತ್ತೆ. ಕೊಳೆ ಬಿಟ್ಟಾಗ ಬೆಳಗ್ಗೆ ಎದ್ದು ನೀರು ಬಿಡ್ತಾರಲ್ವ, ಆವಾಗ ಒಕ್ಕೊಂಡ್ರೆ ಆಗುತ್ತೆ. ಇನ್ನು ಅಷ್ಟೇ. ನಾನು ಬಟ್ಟೆ ಒಗೆದು ಮುಗಿಸೋದ್ರಲ್ಲಿ ನಮ್ಮ ಅತ್ತೆನೂ ಕೂಡ ಬಂದರು. ಎಳ್ಳು ಸೊಪ್ಪೆಲ್ಲನೂ ಮುಚ್ಚಿ ಇನ್ನು ಅವ್ರು ಕೂಡ ಬಂದರು ಅಷ್ಟೊತ್ತಿಗೆ ಏನಿಲ್ಲ ಅಂದರೆ ಆಲ್ಮೋಸ್ಟು 1 ಗಂಟೆ ಆಯಿತು. ಇನ್ನು 1 ಗಂಟೆ ಆಯ್ತಲ್ವ, ಅವ್ರು ಬಂದು ಮನೆ ಕಸ ಹೊಡೆದ್ಬಿಟ್ಟು ಮತ್ತೆ ಅರ್ಗಿತ್ತಲ್ಲ, ಮಕ್ಳಿರೋ ಮನೆಯಲ್ಲಿ ಕಸ ಅರ್ಗದ್ ಕೇಳಬೇಕು ನೀವು ಹೆಂಗಾಗಿರುತ್ತೆ ಅಂದರೆ. ಅವನ್ನೆಲ್ಲ ಕ್ಲೀನ್ ಮಾಡಿ ಅಟ್ಟದ ಮೇಲೆ ಕತ್ತಿದ್ರು. ಇಲ್ಲಿ ನೋಡಿ ಎಲ್ಲದನ್ನು ತೆಗ್ದು ಇಟ್ಕೊಳ್ತಾ ಇದ್ದಾರೆ ಅಟ್ಟದ ಮೇಲೆ, ಯಾವ್ದ್ಯಾವ್ದನ್ನ ಯಾವ್ಯಾವ ಜಾಗಕ್ಕೆ ಇಡಬೇಕು ಅಂತ ಎಲ್ಲ ಕಿತ್ತು ಅದ್ರಿದ್ವಲ್ಲ ಅದನ್ನೆಲ್ಲನೂ ಒಂದೊಂದು ಜಾಗಕ್ಕೆ ತೆಗ್ದು ಇಟ್ಕೊಳ್ತಾ ಇದ್ದಾರೆ ಪ್ರತಿಯೊಂದನ್ನು. ಇನ್ನು ಇದನ್ನೆಲ್ಲನೂ ಒಂದ್ ಕಡೆ ಇದು ಮಾಡಿ ಇದು ಮಾಡ್ಬೇಕು. ನಾವು ಅವಾಗ ಅವಾಗ ಅಟ್ಟದ ಧೂಳು ಹೊಡಿತಲೇ ಇರ್ತೀವಿ, ಧೂಳು ಮಾತ್ರ ಗಾಳಿಗೆ ಬಂದು ಬಂದು ಸೇರ್ಕೊಳ್ಳುತ್ತೆ. ಹಿಂಗೆ ಗಾಳಿ ಬೀಸುವಾಗ ಇದು ಕೈ ಹಂಚಿನ ಮನೆ ಆಗಿರೋದ್ರಿಂದ ಸಂದಿಗೆಲ್ಲ ಬಂದು ಬಂದು ಸೇರ್ಕೊಂಡು ಧೂಳು ಸಖತ್ತಾಗಿ ಕೂತ್ ಬಿಡುತ್ತೆ. ಈ ನಾವು ಏನಿಲ್ಲ ಅಂದ್ರೂ ವರ್ಷಕ್ಕೆ 3-4 ಸರಿ ಧೂಳು ಹೊಡಿತಲೇ ಇರ್ತೀವಿ, ಹಬ್ಬ ಹಬ್ಬಕ್ಕೆಲ್ಲ ಧೂಳು ಹೊಡಿತಲೇ ಇರ್ತೀವಿ. ಆದ್ರೆ ಮಾತ್ರ ಧೂಳು ಮಾತ್ರ ಸಖತ್ತಾಗೇ ಇರುತ್ತೆ. ಈಗ ನೋಡ್ತಿರ್ಬೋದು ಮುಕ್ಕಾಲು ಭಾಗ ಕೆಲಸ ಆಗಿದೆ. ಕೆಲಸ ಎಲ್ಲ ಮಾಡಿ ಮುಗಿಸಿದ್ದಾರೆ ಅಟ್ಟದ ಧೂಳು ಹೊಡೆದು. ಇನ್ನು ಕಾಲು ಭಾಗ ಇದೆ, ಧೂಳು ಹೊಡಿತಾ ಇದ್ದಾರೆ. ಇನ್ನು ಧೂಳೆಲ್ಲನೂ ಹೊಡೆದ್ಬಿಟ್ಟು ನನಗೆ ಕಸ ಎಲ್ಲನೂ ಹೊಡೆದು ಕೊಟ್ಟರು. ಮನೆ ಕಸ ಎಲ್ಲ ಕೆಳಗಡೆ ಧೂಳು ಬಿದ್ದಿರುತ್ತಲ್ಲ ಅದನ್ನೆಲ್ಲ ಹೊಡೆದು ಕೊಟ್ಟರು. ನಾನು ಒಂದ್ ಕಡೆಯಿಂದ ನೀರು ತಗೊಂಡು ಒಂದ್ ಬಕೆಟಲ್ಲಿ ಒರೆಸ್ಕೊಂಡು ಬರ್ತಾ ಇದ್ದೀನಿ. ರೂಮನ್ನ ಮೇಲೆಲ್ಲ ಕೂತಿರುತ್ತಲ್ಲ ಧೂಳೆಲ್ಲದನ್ನು, ಎಷ್ಟೇ ಕಸ ಹೊಡೆದ್ರು ಧೂಳು ಮಾತ್ರ ಇದ್ದೇ ಇರುತ್ತೆ ಅಲ್ವಾ, ಅದನ್ನೆಲ್ಲನೂ. ಕರೆಂಟ್ ಬೇರೆ ಇರಲಿಲ್ಲ, ಇನ್ನು ಕರೆಂಟ್ ಬೇರೆ ಹೋಗೋದು ಬರೋದು ಮಾಡ್ತಾ ಇತ್ತು. ಇವತ್ತೇ ಹಂಗಾಗ್ತಾಯಿತ್ತು, ಯಾಕೆಂದ್ರೆ ಮಳೆ ಊರು ನೈಟೆಲ್ಲ ಹೂವಿದ್ದಿದ್ರಿಂದ ತುಂಬಾ ಜೋರಾಗಿ ಹೋಯ್ತು ಮಾತ್ರ ಮಳೆ. ಹಂಗಾಗಿ ಕರೆಂಟ್ನ ಕೊಡೋದು ತೆಗೆಯೋದು ಮಾಡ್ತಾ ಇದ್ರು. ಇನ್ನು ಮೊಬೈಲ್ ಫ್ಲಾಶ್ ಹಾಕೊಂಡೆ ಒರೆಸ್ಕೊಳ್ತಾ ಇದ್ವಿ. ದೇವ್ರ ಮನೆ ಒಂದು ಒರೆಸ್ಕೊಳ್ತಿಲ್ಲ, ಏಕೆ ಅಂದ್ರೆ ಇನ್ನು ನಾವು ನಾನ್ ವೆಜ್ ಎಲ್ಲ ತಿಂದಿರ್ತೀವಿ, ನಾನ್ ವೆಜ್ ಎಲ್ಲ ತಿಂದು ದೇವ್ರ ಮನೆ ಒರೆಸ್ಕೊಳಕ್ ಆಗೋದಿಲ್ಲ. ಹಂಗಾಗಿ ಸ್ನಾನ ಎಲ್ಲ ಮಾಡಿದಾಗ ದೇವ್ರ ಮನೆ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಹೊರಗಡೆ ಒರೆಸ್ಕೊಳ್ತಾ ಇದ್ದೀನಿ. ಏನ್ ಅಡಿಗೆ ಮನೆ ಇದೆಯಲ್ಲ, ದೇವ್ರ ಮನೆ ಮೇಲೆ ಏನ್ ಗ್ಯಾಪ್ ಎಲ್ಲ ಇದೆಯಲ್ಲ ಅಲ್ಲೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಕಿಟಕಿ ಆಮೇಲೆ ಮೇಲೆ ಗೋಡೆ ಮೇಲೆ ಅಲ್ಲೆಲ್ಲ ನೀಟಾಗಿ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇವೆಲ್ಲಾನು ನೀಟಾಗಿ ಒರೆಸ್ಕೊಂಡು ಇದು ಮಾಡ್ಕೊಳ್ತೀವಿ. ಆದತ್ತಾಗ ಮಾತ್ರ ನೀರು ಮಾತ್ರ ಮೇಲಿಂದ ಧೂಳು ಕೊಡ್ಕಿದ್ಕು ಅದಕ್ಕೂ ನೀರು ಮಾತ್ರ ಒಳ್ಳೆ ಕರ್ರಗೆ ಬರ್ತಾ ಇತ್ತು, ಅಷ್ಟು ಧೂಳಾಗ್ಬಿಟ್ಟಿತ್ತು ಕೆಳಗಡೆ. ಇನ್ನು ಈ ಧೂಳಿಗೆ ಮಧ್ಯದಲ್ಲಿ ನಾನು ಪಾತ್ರೆಗಳನ್ನೆಲ್ಲ ಇಟ್ಟಿದ್ದಿದ್ರೆ ತೊಳೆದು ಉಜ್ಜಿ ಸಾಕಾಗಿ ನನಗೆ ಸುಸ್ತಾಗಿ ಹೋಗ್ಬಿಡೋದು. ಹಂಗಾಗಿ ಇನ್ನು ಶೆಲ್ಫ್ ಎಲ್ಲನೂ ಸೀಟ್ಕೊಳ್ತಾ ಇದ್ದೀನಿ, ಶೆಲ್ಫ್ ಎಲ್ಲನೂ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇನ್ನು ಗ್ಯಾಸಿಂದು ಒಲೆ ಇತ್ತಲ್ಲ ಅದನ್ನ ತಗೊಂಡೋಗಿ ಈಚೆ ಕಡೆ ನೀಟಾಗಿ ತೊಳೆದು ಒಣ ಆರಿಸಿಟ್ಟಿದ್ದೀನಿ. ಇನ್ನು ಮೇಲೆ ಶೆಲ್ಫ್ ಮೇಲೆ ಆಮೇಲೆ ಸೈಡಲ್ಲಿ ಗೋಡೆ ಮೇಲೆಲ್ಲ ಧೂಳು ಚೆನ್ನಾಗೇ ಬಿದ್ದಿತ್ತು, ಅದನ್ನೆಲ್ಲಾನು ಒರೆಸ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿ ಒರೆಸ್ಕೊಂಡಾದ್ಮೇಲೆ ಇನ್ನು ಗ್ಯಾಸ್ ಎಲ್ಲಾನು ಇಡ್ತೀನಲ್ಲ, ಗ್ಯಾಸ್ ಇಡೋ ಜಾಗದಲ್ಲೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಇನ್ನು ಅಲ್ಲಿ ಅಡುಗೆ ಮಾಡುವಾಗ ಎಣ್ಣೆ ಹಾರಿರುತ್ತೆ, ಧೂಳಾಗಿರುತ್ತೆ, ಅದನ್ನು ಕೂಡ ಎಲ್ಲಾನು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇನ್ನು ಗೋಡೆ ಹತ್ರ ಈ ಕೆಂಪು ಪೇಂಟ್ ಎಲ್ಲೆಲ್ಲಿ ಹೊಡೆದಿರ್ತಾರೆ ಅದನ್ನು ಕೂಡ ನೀಟಾಗಿ ಒಂದ್ ಕಡೆಯಿಂದ ಒರೆಸ್ಕೊಳ್ತಾ ಇದ್ದೀನಿ, ಅಲ್ಲೆಲ್ಲ ಗಲೀಜಿರುತ್ತೆ ಅಂತ. ಇನ್ನು ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಆದ್ಮೇಲೆ ಈ ಕಡೆ ದೇವ್ರ ಮನೆ ಹತ್ರನೂ ಕೂಡ ಗೋಡೆ ಮತ್ತೆ ಕೆಳಗಡೆ ಇದೆಲ್ಲಾನು ಒರೆಸ್ಕೊಳ್ತಾ ಇದ್ದೀನಿ. ಇವೆಲ್ಲನೂ ನೀಟಾಗಿ ಒರೆಸ್ಕೊಂಡ್ರೆ ಒಂದ್ ಸ್ವಲ್ಪ ನೋಡಕ್ಕೆ ಕ್ಲೀನಾಗಿ ಚೆನ್ನಾಗಿ ಕಾಣುತ್ತೆ. ಇನ್ನು ಇದಕ್ಕೆಲ್ಲ ಧೂಳು ಬಿದ್ದಿರುತ್ತಲ್ವಾ, ಕರ್ರಗೆ ಕಾಣುತ್ತೆ ಅಂದ್ಬಿಟ್ಟು ಎಲ್ಲದನ್ನು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇನ್ನ ಏಣಿ ಹತ್ರ ಒರೆಸ್ಕೊಳ್ತಾ ಇದ್ದೀನಿ. ಇನ್ನು ಅಲ್ಲೆಲ್ಲ ಧೂಳಾಗಿತ್ತಲ್ಲ ಏಣಿ ಮೆಟ್ಲು, ಅಟ್ಟದ ಮೇಲೆ ಹತ್ತುವಂತ ಏಣಿ ಮೆಟ್ಲು ಅಲ್ಲೆಲ್ಲ ಧೂಳಾಗಿತ್ತಲ್ವ, ಅಲ್ಲೂ ಕೂಡ ನೀಟಾಗಿ ಬಕೆಟಲ್ಲಿ ನೀರು ತಗೊಂಡೋಗಿ ಒರೆಸ್ಕೊಳ್ತಾ ಇದ್ದೀನಿ. ಒಂದ್ ಕಡೆಯಿಂದ ಮೆಟ್ಲೆಲ್ಲ ನೀಟಾಗಿ ಒರೆಸ್ಕೊಂಡು ಇನ್ನು ಸೈಡಲ್ಲಿ ಇದೇನೇ ಪಾರ್ಟಿಷನ್ ಇರುತ್ತೆ ಇದು ಕಂಬಿ, ಅದನ್ನು ಕೂಡ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇನ್ನು ಅದನ್ನೆಲ್ಲಾನು ನೀಟಾಗಿ ಒರೆಸ್ಕೊಂಡು ಇನ್ನ ಬಾಗ್ಲಿರುತ್ತಲ್ವ, ಬಾಗ್ಲೆಲ್ಲಾನು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇವೆಲ್ಲ ತುಂಬಾನೇ ಧೂಳಾಗಿತ್ತು ಮಾತ್ರ, ಅದನ್ನೆಲ್ಲ ಧೂಳು ಹೋಗ್ಲಿ ಅಂತ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇನ್ನು ಅಲ್ಲಿ ಕೆಳಗಡೆ ಏಣಿ ಹತ್ರ ಅಲ್ಲೂ ಕೂಡ ತುಂಬಾನೇ ಧೂಳಾಗ್ಬಿಟ್ಟಿತ್ತು, ಅಲ್ಲೂ ಕೂಡ ಒರೆಸ್ಕೊಳ್ತಾ ಇದ್ದೀನಿ. ಇನ್ನ ಬಾಗ್ಲು ಕೂಡ, ಇನ್ನ ಅಡ್ಗೆ ಮನೆಗೆ ಏನ್ ಎಂಟ್ರೆನ್ಸ್ ಇರುತ್ತೆ, ಬಾಗ್ಲು ಎಂಟ್ರಿ ಆಗ್ತೀವಿ, ಅದು ಕೂಡ ಸಖತ್ತು ಧೂಳಾಗಿತ್ತು. ಅದನ್ನೆಲ್ಲಾನು ನೀಟಾಗಿ ಒರೆಸ್ಕೊಂಡೆ. ಅದೆಲ್ಲ ಒರೆಸ್ಕೊಂಡಾದ್ಮೇಲೆ ಇನ್ನು ಅಡ್ಗೆ ಮಾಡುವಾಗೆಲ್ಲ ಎಣ್ಣೆ ಖಾಲಿ ಆರಿರುತ್ತೆ ನೋಡಿ, ಅದನ್ನೆಲ್ಲಾನು ನೀಟಾಗಿ ಒರೆಸ್ಕೊಂಡು ಲಕ್ಷ್ಮಣ ರೇಖೆ ಬರ್ಕೊಳ್ತಾ ಇದ್ದೀನಿ. ಇನ್ನು ಲಕ್ಷ್ಮಣ ರೇಖೆ ಮನೇಲಿ ಇರುವೆ ಓಡಾಡ್ದಂಗೆ, ಇನ್ನು ಜಿರಳೆಗಳೆಲ್ಲ ಓಡಾಡ್ದಂಗೆ ಇರ್ಲಿ ಅಂತ ಲಕ್ಷ್ಮಣ ರೇಖೆ ಎಲ್ಲದನ್ನು ಒರೆಸಿ ಗೋಡೆ ಮೇಲೆಲ್ಲ ನೀಟಾಗಿ ಬರ್ಕೊಳ್ತಾ ಇದ್ದೀನಿ. ಇನ್ನು ಇವೆಲ್ಲ ಜಿರಳೆ ಎಲ್ಲ ಇದ್ದು ಅಲ್ಲಿ ಎಲ್ಲ ಇದ್ಬಿಟ್ರೆ ಅಡ್ಗೆ ಮಾಡೋ ಪಾತ್ರೆ ಒಳಕ್ಕೆಲ್ಲ ಬಿದ್ದ್ಬಿಡುತ್ತೆ. ಹಂಗಾಗಿ ಎಲ್ಲಾನು ನೀಟಾಗಿ ಬರ್ಕೊಂಡೆ. ನಾನು ಬರ್ಕೊಂಡಾದ್ಮೇಲೆ ಈ ಪಾತ್ರೆಗಳನ್ನೆಲ್ಲಾನು ಒಳಕ್ಕೆ ಇಟ್ಕೊಳ್ಳೋಣ ಅಂದ್ಬಿಟ್ಟು ತಗೊಳ್ತಾ ಇದ್ದೀನಿ. ಇನ್ನು ಫಸ್ಟು ಬಾಕ್ಸ್ಗಳನ್ನೆಲ್ಲ ಒರೆಸ್ಕೊಂಡು ಇಟ್ಕೊಳ್ಳೋಣ ಅಂತ ಬಾಸ್ಕೆಟ್ ತಗೊಳ್ತಾ ಇದ್ದೀನಿ. ಮಕ್ಕಳೆಲ್ಲಾನು ಅರ್ಗಿದ್ರು ಈಚೆ ಕಡೆ ಇಟ್ಟರೆ ಮಕ್ಳು ಬಿಡ್ತಾರೆ, ಅಡುಗೆ ಮನೇಲಿರೋ ಪಾತ್ರೆ ಎಲ್ಲನೂ ಈಚೆ ಕಡೆ ಇಟ್ಟಿದ್ದೆ. ಇನ್ನು ಅದನ್ನು ಕೂಡ ಒಳಗೆ ತಗೊಳ್ತಾ ಇದ್ದೀನಿ. ಇನ್ನು ಅವನ್ನ ಎಲ್ಲನೂ ಒಳಗೆ ತಗೊಂಡೋಗಿ ಜೋಡಿಸ್ಕೋಬೇಕು. ಇನ್ನು ಅವೆಲ್ಲನೂ ಜೋಡಿಸ್ಕೊಳ್ಳೋಕೆ ತಗೊಬಂದು ಇಟ್ಕೊಂಡೆ. ಇನ್ನು ಅವೆಲ್ಲದನ್ನು ಒಂದು ಒದ್ದೆ ಬಟ್ಟೆ ಮಾಡಿಕೊಂಡು ಒರೆಸ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಒರೆಸ್ಕೊಂಡು ಒರೆಸ್ಕೊಂಡು ಒಂದ್ ಕಡೆ ನೀಟಾಗಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲನೂ ಒರೆಸ್ಕೊಂಡು ಒಂದ್ ಕಡೆಗೆ ಜೋಡಿಸ್ಕೋಬೇಕು. ಇನ್ನು ಒರೆಸ್ಕೊಂಡೆಲ್ಲ ಇಟ್ಕೊಂಡೆ ಡಬ್ಬನ. ಇನ್ನು ಡಬ್ಬ ಎಲ್ಲನೂ ಇಟ್ಕೊಂಡು ಪಾತ್ರೆ ಜೋಡ್ಸೋಣ ಅಂತ ಪಾತ್ರೆ ಎಲ್ಲನೂ ತಗೊಂಡು ಪಾತ್ರೆ ಜೋಡಿಸ್ತಾ ಇದ್ದೀನಿ. ಈ ಪಾತ್ರೆ ಎಲ್ಲನೂ ಒಂದ್ ಕಡೆಯಿಂದ ಈಗ ತೊಳೆದು ತುಂಬಿಟ್ಟಿದೆ ಟಬ್ಗೆ. ಆ ಟಬ್ಬಿಂದ ಪಾತ್ರೆ ತಗೊಂಡು ಎಲ್ಲಿ ಯಾವ್ಯಾವ ಜಾಗಕ್ಕೆ ಎಲ್ಲೆಲ್ಲಿ ಇಡಬೇಕು ಪಾತ್ರೆನ ಅವೆಲ್ಲನೂ ಒಂದೊಂದಾಗಿ ಜೋಡಿಸ್ಕೊಳ್ತಾ ಬರ್ತಾ ಇದ್ದೀನಿ. ಇನ್ನು ಇವೆಲ್ಲನೂ ಜೋಡಿಸ್ಕೊಂಡಾಯ್ತು. ಇನ್ನು ಜೋಡಿಸ್ಕೊಂಡಾದ್ಮೇಲೆ ಏನು ಕವರು ಬಾಕ್ಸ್ ಕೆಳಗಡೆ ಇಡೋ ಕವರ್ನ ತೊಳ್ಕೊಂಡಿದ್ದೆ, ಅದನ್ನೆಲ್ಲಾನು ನೀಟಾಗಿ ಒಣಗಿಸ್ಕೊಂಡಿದ್ದೀನಿ. ಅದನ್ನ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ ಶೆಲ್ಫ್ ಮೇಲೆ. ಇವೆಲ್ಲನೂ ನೀಟಾಗಿ ಜೋಡಿಸ್ಕೊಂಡು ಇದ್ರ ಮೇಲೆ ಬಾಕ್ಸ್ ಇಡ್ಬೇಕಷ್ಟೇ. ಇನ್ನು ಬಾಕ್ಸ್ಗಳನ್ನು ಕೂಡ ಒರೆಸ್ಕೊಂಡು ಇಟ್ಕೊಳ್ಳೋಣ ಅಂತ ತಗೊಂಡ್ ಬಂದೆ. ಇನ್ನು ಅವನು ಕೂಡ ಒಂದೊಂದಾಗಿ ಒರೆಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಒದ್ದೆ ಬಟ್ಟೆ ಮಾಡ್ಕೊಂಡು ಅವನ್ನೆಲ್ಲನೂ ನೀಟಾಗಿ ಒರೆಸ್ಕೊಂಡು ಒಂದೊಂದನ್ನೇ ನೀಟಾಗಿ ಜೋಡಿಸ್ಕೋಬೇಕು. ಇನ್ನು ಅದನ್ನು ಕೂಡ ನಾನು ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಇನ್ನೆಲ್ಲನೂ ನೀಟಾಗಿ ಜೋಡಿಸ್ಕೊಂಡಾಯ್ತು.
ಇನ್ನು ಜೋಡಿಸ್ಕೊಂಡಾದ್ಮೇಲೆ ಇನ್ನು ಪಾತ್ರೆಗಳ ಮೇಲಕ್ಕೆ ನೇತಾಕೋ ಪಾತ್ರೆಗಳನ್ನೆಲ್ಲನೂ ತಗೊಂಡು ಮೇಲಕ್ಕೆ ನೇತಾಕೊಳ್ತಾ ಇದ್ದೀನಿ. ಈ ಎಲ್ಲೆಲ್ಲಿ ಪಾತ್ರೆಗಳಿಟ್ಟಿದ್ದೆ ಅವೆಲ್ಲನೂ ತಗೊಂಡು ನೇತಾಕೊಳ್ತಾ ಇದ್ದೀನಿ. ಪ್ರತಿಯೊಂದು ಪಾತ್ರೆಗಳನ್ನು ಕೂಡ ತಗೊಂಡು ನಮ್ಮ ಪಾತ್ರೆಗಳನ್ನೆಲ್ಲ ನೇತಾಕೊಂಡಾದ್ಮೇಲೆ ಗ್ಯಾಸ್ ಏನು ಒರೆಸಿಟ್ಕೊಂಡಿದ್ದೆ ಅದನ್ನು ಕೂಡ ತಂದು ಇಟ್ಕೊಂಡಿದ್ದೀನಿ. ಸಾರಿ, ತೊಳ್ಕೊಂಡಿದ್ದೆ ಗ್ಯಾಸ್ನ ಎಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಕೊನೆಗೆ ನೋಡಿ ನಮ್ಮ ಮನೆ ಅಡುಗೆ ಮನೆ ಧೂಳೆಲ್ಲ ಹೊಡೆದ್ಮೇಲೆ ಎಷ್ಟು ಕ್ಲಿಯರಾಗಿ ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು, ಆದರೆ ನಡ್ ಮನೆ ಮಾತ್ರ ಹಾಗೆ ಹರಗಿದೆ. ಈಗ ಅವೆಲ್ಲನೂ ತೆಗೆದು ಇದು ಮಾಡ್ಕೊಂಡು ಧೂಳು ಹೊಡ್ಕೊಂಡು ಕಸ ಹೊಡ್ಕೊಂಡು ಹಾಕೊಳ್ತಾ ಇದ್ದೀನಿ. ಇನ್ನು ದಿವಾನ್ ಕಟ್ ಮೇಲಿನ ಹಾಸಿಗೆ ಎಲ್ಲನೂ ಈಚೆ ಕಡೆ ಬಿಸಿಲಿತ್ತು ಅಂತ ಒಣಹಾಕಿದ್ವಿ, ಅದನ್ನ ಧೂಳೆಲ್ಲನೂ ಹೊಡ್ಕೊಂಡು ತಂದು ಇಟ್ಕೊಂಡಿದ್ದೀನಿ. ಇನ್ನು ಇದೆಲ್ಲನೂ ಕಸ ಹೊಡ್ಕೊಂಡು ಅವೆಲ್ಲನೂ ಹಾಕೋತಾ ಇದ್ದೀನಿ. ದಿವಾನ್ ಕಟ್ ಮೇಕೆ ಹಾಸಿಗೆ ಹಾಸ್ಕೊಳ್ತಾ ಇದ್ದೀನಿ. ನಡ್ ಮನೇಲೆಲ್ಲ ನಾವು ಧೂಳು ಹೊಡೆದಿಲ್ಲ. ನಡ್ ಮನೇಲಿ ಆಲ್ರೆಡಿ ಒಂದ್ಸರಿ ಧೂಳು ಹೊಡೆದಿದ್ದೀನಿ. ಇನ್ನೊಂದು ಧೂಳೆಲ್ಲ ಹೊಡೆದಿರೋ ಮನೆಗೆ ಮತ್ತೆ ಧೂಳು ಏನು ಹೊಡೆಯೋದು ಅಂತ ಹೊಡೆದಿಲ್ಲ. ಬರೀ ಈಚೆ ಕಡೆ ಹಂಗೆ ಕಸ ಹೊಡ್ಕೊಳ್ತಾ ಇದ್ದೀನಿ. ಇನ್ನು ಹಾಸಿಗೆಯನ್ನು ಒಣಗಿಸಿ ಒಣಗಿಸಿ ಬಡಿದ್ಕೊಂಡಿದ್ವಲ್ಲ ಅದನ್ನೆಲ್ಲನೂ ಹಾಸ್ಕೊಳ್ತಾ ಇದ್ದೀನಿ. ಈಗ ಒಂದ್ ಕಡೆ ಧೂಳು ಹೊಡೆದ್ರೆ ಇನ್ನೂ ಒಂದ್ ಕಡೆ ಹರ್ಗಿರುತ್ತೆ. ಇನ್ನು ಅಡುಗೆ ಮನೆಯಲ್ಲೆಲ್ಲ ಧೂಳು ಹೊಡೆದಿದ್ದು ಕಸ ಹೊಡೆದು ಹಾಕಿದ್ದೆ. ಇನ್ನು ಇಲ್ಲೇ ಮಕ್ಕಳೆಲ್ಲ ಮನಿಕೊಂಡಿದ್ರು. ಇನ್ನು ಧೂಳೊಳಗೆ ರೂಮಲ್ಲಿ ಮನ್ಗಕ್ಕಾಗೋದಿಲ್ಲ ಅಂತ ಇನ್ನು ಇಲ್ಲೆಲ್ಲ ಮಕ್ಳು ಮನ್ಗಿದ್ರು. ಇಲ್ಲೇ ಮಕ್ಳು ಆಡಿದ್ದಲ್ವಾ, ಎಲ್ಲ ಹರಿದ್ಬಿಟ್ಟಿದೆ. ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹಾಸಿಗೆನ ಹಾಸ್ಕೊಂಡು ಬಟ್ಟೆ ಎಲ್ಲನೂ ಹಾಸ್ಕೊಳ್ತಾ ಇದ್ದೀನಿ. ಹಾಸಿಗೆ ಮೇಲೆ ಬಟ್ಟೆ ಎಲ್ಲನೂ ಹಾಸ್ಕೊಂಡು ಹಾಸಿಗೆ ಬಟ್ಟೆ ಎಲ್ಲನೂ ಇದು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕೆಳಗಡೆ ಇರೋಂತಹ ಬಟ್ಟೆ ಎಲ್ಲನೂ ಒಂದ್ ಕಡೆಗೆ ಎತ್ತಿಟ್ಕೊಂಡು ಅದ್ರ ಮೇಲಿರೋ ಬ್ಯಾಗ್ ಎಲ್ಲದನ್ನು ಒಂದ್ ಕಡೆ ಎಲ್ಲೆಲ್ಲಿ ಇಡ್ಬೇಕು ಅವೆಲ್ಲನೂ ಇಟ್ಕೊಂಡು ಇನ್ನು ಚಾಪೆ ಎಲ್ಲನೂ ಕೂಡ ಒದರ್ಕೊಂತ ತಗೊಳ್ತಾ ಇದ್ದೀನಿ. ಈ ಚಾಪೆ ಎಲ್ಲ ಒದರ್ಕೊಂಡು ತೆಗ್ದು ಇಟ್ಕೊಂಡು ಇನ್ನು ಮನೆ ಕಸ ಎಲ್ಲ ಹೊಡ್ಕೊಳ್ತಾ ಇದ್ದೀನಿ. ಇನ್ನು ಸಂಜೆಗೆ ಮನೆ ಕೆಲಸ ಎಲ್ಲ ಮುಗಿಸೋದ್ರೊಳಗೆ ಏನಿಲ್ಲ ಅಂದರೂ ಸಂಜೆ 5 ಗಂಟೆ ಆಯಿತು. ಇನ್ನು ಮನೆ ಕಸ ಎಲ್ಲ ಹೊಡ್ಕೊಂಡು ಮುಗೀತು. ಇನ್ನು ಮನೆ ಕೆಲಸ ಮುಗೀತಿದ್ದಂಗೆ ಮನೆ ಕ್ಲೀನಿಂಗು ಆಯಿತು. ಇನ್ನು ಸಂಜೆ 5 ಗಂಟೆ ಆಯ್ತು. ಇನ್ನು ಅಡುಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಡುಗೆ ಮಾಡ್ಕೊಳಕ್ ಹೊರಟೆ. ಇವತ್ತಿನ ದಿನ ಎಲ್ಲ ಫುಲ್ ಕೆಲಸ ಇತ್ತು, ಫುಲ್ ವರ್ಕಿಂಗ್ ಡೇ ಅಂತಾನೆ ಹೇಳ್ಬೋದು ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋದು. ಇನ್ನು ಕೆಲಸ ಎಲ್ಲ ಮುಗೀತಲ್ವ. ಇನ್ನು ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. ನಿಮ್ಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇನ್ನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. Thank you.